ಎಲ್ಲರಿಗೂ ನಮಸ್ಕಾರ. ಒಂಬತ್ತನೇ ತರಗತಿಯ ವಿಜ್ಞಾನ ಅಧ್ಯಾಯ ಹನ್ನೊಂದು ಶಬ್ದ ಈ ಪಾಠದ ಪಾಠದ ಮಧ್ಯದ ಪ್ರಶ್ನೋತ್ತರಗಳನ್ನ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆದ್ಮೇಲೆ ಮೊದಲನೇ ಪ್ರಶ್ನೆ ನೋಡ್ರಿ. ಪ್ರಶ್ನೆ ನೋಡ್ರಿ, ಈ ಪ್ರಶ್ನೆ ಪೇಜ್ ನಂಬರ್ ಎಂಬತ್ಮೂರರಲ್ಲಿರುವಂತಹ ಪ್ರಶ್ನೆ ನೋಡ್ರಿ. ಕಂಪಿಸುವ ವಸ್ತುವಿನ ಉಂಟಾದ ಶಬ್ದ ಮಾಧ್ಯಮದ ಮೂಲಕ ಹೇಗೆ ನಿಮ್ಮ ಕಿವಿಯನ್ನು ತಲುಪುತ್ತದೆ? ಇದಕ್ಕೆ ಆನ್ಸರನ್ನು ನೋಡ್ರಿ. ಕಂಪಿಸುವ ವಸ್ತುವು ವೇಗವಾಗಿ ಮತ್ತು ಹಿಂದಕ್ಕೆ ಮುಂದಕ್ಕೆ ಚಲಿಸಿದಾಗ ಚಲಿಸಿದಾಗ ಗಾಳಿಯಲ್ಲಿ ಸಂಪೀಡನ ಮತ್ತು ವಿರಳನಗಳ ಸರಣಿಯು ಏರ್ಪಡುತ್ತದೆ. ಇದು ಶಬ್ದದ ತರಂಗವನ್ನು ಮಾಧ್ಯಮದಲ್ಲಿ ಪ್ರಸಾರವಾಗುವಂತೆ ಮಾಡುತ್ತದೆ. ಹೀಗೆ ಮುಂದುವರಿಯುತ್ತಾ ಶಬ್ದವು ನಮ್ಮ ಕಿವಿಯನ್ನು ತಲುಪುತ್ತದೆ. ಈ ಪ್ರಶ್ನೆ ಶಬ್ದ ಪಾಠದ ಪೇಜ್ ನಂಬರ್ ಎಂಬತ್ಮೂರರಲ್ಲಿರುವಂತಹ ಪ್ರಶ್ನೆಗೆ ಇದು ಉತ್ತರವಾಗಿದೆ. ಇವೆಲ್ಲ ಪ್ರಶ್ನೆಗಳು ಪಾಠದ ಮಧ್ಯದ ಪ್ರಶ್ನೋತ್ತರಗಳಿವೆ. ನೆಕ್ಸ್ಟ್ ಪೇಜ್ ನಂಬರ್ ಎಂಬತ್ತೆಂಟರಲ್ಲಿರುವಂಥ ಪ್ರಶ್ನೆಗಳನ್ನು ನೋಡ್ರಿ. ತರಂಗದ ಯಾವ ಗುಣವು ತಾರಕತೆ ಸ್ಥಾಯಿಗಳನ್ನು ನಿರ್ಧರಿಸುತ್ತದೆ? ಅದೇ ರೀತಿ ಗಿಟಾರ್ ಅಥವಾ ಕಾರ್ನ ಹಾರ್ನ್ ಇವುಗಳಲ್ಲಿ ಯಾವುದು ಹೆಚ್ಚಿನ ಸ್ಥಾಯಿಯನ್ನು ಹೊಂದಿದೆ ಅಂತ ಹೇಳಿ ಕೇಳಿದರು. ಈ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡ್ರಿ. ತರಂಗ ಪಾರವು ಶಬ್ದವು ತಾರತ್ವವನ್ನು ನಿರ್ಧರಿಸುತ್ತದೆ. ಪಾರ ಹೆಚ್ಚಾದಂತೆ ಶಬ್ದದ ತಾರತ್ವವು ಹೆಚ್ಚಾಗುತ್ತದೆ. ಅದೇ ರೀತಿ ತಾ ತರಂಗದ ಆವೃತ್ತಿಯು ಶಬ್ದದ ಸ್ಥಾಯಿಯನ್ನು ನಿರ್ಧರಿಸುತ್ತದೆ. ಇನ್ನು ಪ್ರಶ್ನೆ ಅದರಲ್ಲಿ ನೋಡ್ರಿ, ಗಿಟಾರ್ ಅಥವಾ ಕಾರ್ನ ಹಾರ್ನ್ ಇವುಗಳಲ್ಲಿ ಯಾವುದು ಹೆಚ್ಚಿನ ಸ್ಥಾಯಿಗಳನ್ನು ಹೊಂದಿದೆ ಅಂತ ಹೇಳಿ ಕೇಳಿದರು. ಗಿಟಾರ್ ಹಾರ್ನಿಂದ ಶಬ್ದದ ಆವೃತ್ತಿ ಹೆಚ್ಚು ಇರುವುದರಿಂದ ಹಾರ್ನ ಸ್ಥಾಯಿ ಹೆಚ್ಚಾಗಿರ್ತೈತಿ. ಪೇಜ್ ನಂಬರ್ ಎಂಬತ್ತೊಂಬತ್ತರಲ್ಲಿರುವಂಥ ಪ್ರಶ್ನೆ ನೋಡ್ರಿ. ಶಬ್ದದ ತರಂಗ ದೂರ, ಆವೃತ್ತಿ, ಕಾಲಾವಧಿ ಮತ್ತು ಪಾರ ಎಂದರೇನು ಅಂತೇಳಿ ಕೇಳಿದರು. ಅದೇ ರೀತಿ ಶಬ್ದ ತರಂಗದ ತರಂಗ ದೂರ ಮತ್ತು ಆವೃತ್ತಿಗಳು ಅದರ ಜವದೊಂದಿಗೆ ಹೇಗೆ ಸಂಬಂಧಿಸಿವೆ? ಅದೇ ರೀತಿ ಶಬ್ದ ತರಂಗದ ಆವೃತ್ತಿ ಎರಡುನೂರ ಇಪ್ಪತ್ತು ಹರ್ಟ್ಜ್ ಮತ್ತು ಜವ ನಾಲ್ಕುನೂರ ನಲವತ್ತು ಮೀಟರ್ ಪರ್ ಸೆಕೆಂಡ್ ಆದರೆ ಮಾಧ್ಯಮದಲ್ಲಿ ಅದರ ತರಂಗ ದೂರವನ್ನು ಲೆಕ್ಕಿಸಿ ಎಂದರು. ಒಬ್ಬನು ಶಬ್ದ ಆಕಾರದಿಂದ ನಾಲ್ಕುನೂರ ಐವತ್ತು ಮೀಟರ್ ದೂರದಲ್ಲಿ ಕುಳಿತುಕೊಂಡು ಐದುನೂರು ಹರ್ಟ್ಜ್ ಇರುವ ಒಂದು ನಾದವನ್ನು ಕೇಳುತ್ತಿದ್ದಾನೆ. ಆಕಾರದಿಂದ ಎರಡು ಕ್ರಮಾನುಗತ ನಡುವಿನ ಕಾಲಾವಧಿ ಎಷ್ಟು ಅಂತ ಹೇಳಿ ಕೇಳಿದರು. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಶಬ್ದ ತರಂಗ ತರಂಗ ದೂರ, ಆವೃತ್ತಿ, ಕಾಲಾವಧಿ ಮತ್ತು ಪಾರ ಅಂತಂದ್ರ, ಈಗ ಮೊದಲೇ ತರಂಗ ದೂರ ಅಂತಂದ್ರ ಎರಡು ಕ್ರಮಾಗತ ಸಂಪೀಡನ ಸಂಪೀಡಿತಗಳು ಅಥವಾ ಎರಡು ಕ್ರಮಾಗತ ವಿರಳನಗಳ ನಡುವಿನ ದೂರವನ್ನ ತರಂಗ ದೂರ ಅಂತ ಹೇಳಿ ಕರೆಯುತ್ತಾರೆ. ಅದೇ ರೀತಿ ಆವೃತ್ತಿ ಅಂತಂದ್ರ ಒಂದು ಏಕಮಾನ ಕಾಲದಲ್ಲಿ ಉಂಟಾಗುವ ಆಂದೋಲನಗಳ ಸಂಖ್ಯೆಯನ್ನು ಶಬ್ದ ತರಂಗದ ಆವೃತ್ತಿ ಅಂತೇಳಿ ಕರೀತಾರೆ. ಅದೇ ರೀತಿ ಕಾಲಾವಧಿ ಅಂತಂದ್ರೆ ಎರಡು ಕ್ರಮಾನುಗತ ಸಂಪೀಡನಗಳು ಅಥವಾ ವಿರಳನಗಳು ಒಂದು ಸ್ಥಿರ ಬಿಂದುವಿನಿಂದ ದಾಟಲು ತೆಗೆದುಕೊಳ್ಳುವಂಥ ಒಂದು ಕಾಲವನ್ನು ಆ ತರಂಗದ ತರಂಗ ಕಾಲಾವಧಿ ಅಂತೇಳಿ ಕರೀತಾರೆ. ಅದೇ ರೀತಿ ಪಾರ ಅಂತಂದ್ರೆ ಒಂದು ಮಾಧ್ಯಮದಲ್ಲಿ ನಿಶ್ಚಲ ಸ್ಥಾನದಿಂದ ಎರಡೂ ಕಡೆ ಉಂಟಾಗುವ ಗರಿಷ್ಠ ಪ್ರಮಾಣದ ಕ್ಷೋಭೆಯನ್ನು ಆ ತರಂಗದ ಪಾರ ಎಂದು ಕರೆಯುತ್ತಾರೆ.
ಹೌದಾ? ಅದೇ ರೀತಿ ನೋಡ್ರಿ, ಪೇಜ್ ನಂಬರ್ ಎಂಬತ್ತೊಂಬತ್ತರಲ್ಲಿರುವಂಥ ಇನ್ನೂ ಒಂದು ಪ್ರಶ್ನೆ, ಶಬ್ದದ ತಾರತ್ವ ಮತ್ತು ತೀವ್ರತೆಗಳ ನಡುವಿನ ವ್ಯತ್ಯಾಸವನ್ನು ವ್ಯತ್ಯಾಸಗಳನ್ನು ತಿಳಿಸಿ ಅಂತಂದರು. ಶಬ್ದದ ತಾರತ್ವ ಮತ್ತು ತೀವ್ರತೆಗಳ ನಡುವಿನ ವ್ಯತ್ಯಾಸವನ್ನು ನೋಡೋಣ. ಶಬ್ದ ತರಂಗದ ತರಂಗ ದೂರ ಮತ್ತು ಆವೃತ್ತಿಗಳು ಅದರ ಜವದೊಂದಿಗೆ ಹೇಗೆ ಸಂಬಂಧಿಸಿವೆ ಅಂದರು. ಇದು ಕೂಡ ಪೇಜ್ ನಂಬರ್ ಎಂಬತ್ತೊಂಬತ್ತರಲ್ಲಿರುವಂಥ ಪ್ರಶ್ನೆ ಆಗೈತಿ. ತರಂಗದ ವೇಗವು ತರಂಗ ದೂರ ಹಾಗೂ ಆವೃತ್ತಿಯ ಗುಣಲಬ್ಧವಾಗಿದೆ. ಆದ್ದರಿಂದ ತರಂಗದ ವೇಗ is equal to ತರಂಗ ದೂರ ಇಂಟು ಆವೃತ್ತಿ. ಓಕೆ, ಇಲ್ಲಿ ಇಕ್ವೇಶನ್ ಫಾರ್ಮ್ದಾಗ ಕೊಟ್ರೆ ನೋಡ್ರಿ, ಲ್ಯಾಂಬ್ಡಾ ಇಂಟು ವಿ. ಆವೃತ್ತಿ ಅಂತಂದ್ರೆ ಫ್ರೀಕ್ವೆನ್ಸಿ ಅಂತ ಹೇಳ್ತಾರೆ. ನೀವು ಇದು ತರಂಗದ ವೇಗ ವಿ ಅನ್ನ ರಿಪ್ರೆಸೆಂಟ್ ಮಾಡ್ತಾರೆ. ಶಬ್ದ ತರಂಗದ ಆವೃತ್ತಿ ಎರಡ್ನೂರ ಇಪ್ಪತ್ತು ಹರ್ಟ್ಜ್ ಮತ್ತು ಜವದೊಂದಿಗೆ ನಾಲ್ಕುನೂರ ನಲವತ್ತು ಮೀಟರ್ ಆದರೆ ಆ ಮಾಧ್ಯಮದಲ್ಲಿ ಅದರ ತರಂಗ ದೂರವು ಲೆಕ್ಕಿಂದ ತರಂಗದ ಆವೃತ್ತಿ ಎಷ್ಟೈತಿ? ಎರಡ್ನೂರ ಇಪ್ಪತ್ತು ಹರ್ಟ್ಜ್ ಐತಿ. ಅದೇ ರೀತಿ ತರಂಗದ ವೇಗ ನಾಲ್ಕುನೂರ ನಲವತ್ತು ಮೀಟರ್ ಪರ್ ಸೆಕೆಂಡ್. ತರಂಗದ ದೂರ ಹೇಳ್ತೈತಿ ನೋಡ್ರಿ, ನಾಲ್ಕುನೂರ ನಲವತ್ತು ಡಿವೈಡೆಡ್ ಬೈ ಎರಡ್ನೂರ ಇಪ್ಪತ್ತು ಅಂತಂದ್ರೆ ಇಲ್ಲಿ ಜೀರೋ ಜೀರೋ ಹೋಗಿಬಿಡ್ತಾವು. ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು ಎರಡ್ಲೆ ಅಂದ್ರೆ ಎರಡು ಮೀಟರ್ ಪರ್ ಎರಡು ಮೀಟರ್ ಆಗ್ತೈತಿ. ತರಂಗ ದೂರ ಎರಡು ಮೀಟರ್ ಆಗ್ತೈತಿ. ಏಳು ಪ್ರಶ್ನೆ ನೋಡ್ರಿ, ಒಬ್ಬ ಶಬ್ದದ ಆಕಾರದಿಂದ ನಾಲ್ಕುನೂರ ಐವತ್ತು ಮೀಟರ್ದಲ್ಲಿ ಕುಳಿತುಕೊಂಡು ಐದುನೂರು ಹರ್ಟ್ಜ್ ಇರುವ ಒಂದು ನಾದವನ್ನು ಕೇಳುತ್ತಿದ್ದಾನೆ. ಆಕಾರದಿಂದ ಎರಡು ಕ್ರಮಾನುಗತ ಸಂಪೀಡನಗಳ ನಡುವಿನ ಕಾಲಾವಧಿ ಎಷ್ಟಂದರು. ತರಂಗದ ಆವೃತ್ತಿ ಎಷ್ಟೈತಿ? V nu is equal to ಐದುನೂರು ಐತಿ, ಐದುನೂರು ಹರ್ಟ್ಜ್ ಐತಿ. ತರಂಗದ ಆವೃತ್ತಿ T is equal to one over is equal to one upon five hundred ಅಂದ್ರೆ is equal to zero point zero two five ಬರ್ತೈತಿ. Okay, zero point zero two second ಬರ್ತೈತಿ. ಇದು ಸರಿಯಾಗಿರುವಂಥ. ಅದೇ ನೋಡ್ರಿ, ಶಬ್ದದ ತಾರತ್ವ ಮತ್ತು ತೀವ್ರತೆಗಳ ನಡುವಿನ ವ್ಯತ್ಯಾಸವನ್ನು ಬರೀ ಅಂದರು. ಶಬ್ದದ ತಾರತ್ವವು ತರಂಗದ ಪಾರವನ್ನು ಅವಲಂಬಿಸಿದ, ಶಬ್ದದ ತೀವ್ರತೆ ಅದರ ಆವೃತ್ತಿ ಅವಲಂಬಿಸಿರ್ತೈತಿ. ಇನ್ನು ಪೇಜ್ ನಂಬರ್ ತೊಂಬತ್ತರಲ್ಲಿ ಬರುವಂತ ಪ್ರಶ್ನೆ ನೋಡ್ರಿ, ನಿಗದಿತ ಗಾಳಿ ಇಲ್ಲಿ ಐತಿ ನೋಡ್ರಿ, ನಿಗದಿತ ತಾಪದಲ್ಲಿ ಗಾಳಿ, ನೀರು, ಕಬ್ಬಿಣ ಈ ಯಾವ ಮೂರು ಮಾಧ್ಯಮಗಳಲ್ಲಿ ಶಬ್ದ ವೇಗವಾಗಿ ಚಲಿಸುತ್ತದೆ ಅಂತ ಹೇಳಿ ಕೇಳ್ಯಾರು. ಮಾಧ್ಯಮದ ಸಾಂದ್ರತೆ ಹೆಚ್ಚಾದಂತೆ ಅದರಲ್ಲಿನ ಶಬ್ದದ ವೇಗವೂ ಹೆಚ್ಚಾಗುತ್ತದೆ. ಆದ್ದರಿಂದ ಈ ಮೂರು ಮಾಧ್ಯಮಗಳಲ್ಲಿ ಕಬ್ಬಿಣದ ಸಾಂದ್ರತೆ ಹೆಚ್ಚಾಗೈತಿ, ಹಾಗಾಗಿ ಕಬ್ಬಿಣದಲ್ಲಿ ಶಬ್ದದ ವೇಗವೂ ಕೂಡ ಹೆಚ್ಚಾಗೈತಿ. ಅದೇ ರೀತಿ ಪ್ರಶ್ನೆ ನೋಡ್ರಿ, ಪ್ರತಿಧ್ವನಿ ಪ್ರತಿಧ್ವನಿಯು ಮೂರು ಸೆಕೆಂಡ್ಗಳ ನಂತರ ಕೇಳಿಸಿತು. ಶಬ್ದದ ಜವ ಮುನ್ನೂರ ನಲವತ್ತೆರಡು ಮೀಟರ್ ಸೆಕೆಂಡ್ ಆದರೆ ಪ್ರತಿಫಲನದ ಮೇಲ್ಮೈಯು ಆಕಾರದಿಂದ ಎಷ್ಟು ದೂರದಲ್ಲಿದೆ ಅಂತ ಹೇಳಿ ಕೇಳಿದ್ರೆ ನೋಡ್ರಿ. ಇದಕ್ಕೆ ಸರಿಯಾಗಿರುವಂತ ಆನ್ಸರ್ ಪ್ರತಿಧ್ವನಿಯು ಮೂರು ಸೆಕೆಂಡ್ಗಳ ನಂತರ ಕೇಳಿತು, ಶಬ್ದದ ಜವ ಮುನ್ನೂರ ನಲವತ್ತೆರಡು ಮೀಟರ್ ಪರ್ ಸೆಕೆಂಡ್ ಆದರೆ ಪ್ರತಿಫಲನ ಮೇಲ್ಮೈ ಆಕಾರದಿಂದ ಎಷ್ಟು ದೂರದಲ್ಲಿ? ಶಬ್ದದ ಜವ ಎಷ್ಟೈತಿ? ಮುನ್ನೂರ ನಲವತ್ತೆರಡು ಮೀಟರ್ ಪರ್ ಸೆಕೆಂಡ್ ಐತಿ. ಅದನ್ನು ತೆಗೆದುಕೊಂಡ ಕಾಲ ಎಷ್ಟೈತಿ? ಮೂರು ಸೆಕೆಂಡ್ ಐತಿ. ಮೂರು ಸೆಕೆಂಡ್ ಟೈಮ್ ತಗೊಂಡೈತಿ. ಪ್ರತಿಫಲಿಸುವ ಇರುವ ದೂರ ಎಷ್ಟೈತಿ ಅಂತ ಹೇಳಿ ಕೇಳಿದರು. ಇಲ್ಲಿ ಸೂತ್ರ ಪ್ರಕಾರ ಹಾಕಿದಾಗ ಮುನ್ನೂರ ನಲವತ್ತೆರಡು ಗುಂಡ್ಲೆ ಮೂರು ಡಿವೈಡೆಡ್ ಬೈ ಮಾಡಿದ್ರೆ ಐದುನೂರ ಹದಿಮೂರು ಮೀಟರ್ ಬರ್ತದೆ. ಎಷ್ಟು ದೂರದಾಗ ಐತಿ? ಹದಿಮೂರು ಮೀಟರ್ ದೂರದಲ್ಲಿ. ಆದ್ಮೇಲೆ ಪೇಜ್ ನಂಬರ್ ತೊಂಬತ್ನಾಲ್ಕರಲ್ಲಿರುವಂಥ ಪ್ರಶ್ನೆ ಉತ್ತರವನ್ನು ನೋಡ್ರಿ. ಸಂಗೀತ ಕಚೇರಿ ಭವನಗಳ ಮೇಲ್ಛಾವಣಿ ವಕ್ರಾಕಾರದಲ್ಲಿರಲು ಕಾರಣವೇನು ಅಂತ ಹೇಳಿ ಕೇಳಿದರು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ನೋಡ್ರಿ. ಸಂಗೀತ ಕಚೇರಿ ಭವನಗಳ ಮೇಲ್ಛಾವಣಿ ವಕ್ರಾಕಾರದಲ್ಲಿರಲು ಕಾರಣವಂತ ಏನಂತಂದ್ರ, ಮೇಲ್ಛಾವಣಿಯನ್ನು ವಕ್ರಾತ ವಕ್ರಾಕಾರದಲ್ಲಿ ಮಾಡಿರುವುದರಿಂದ ಪ್ರತಿಫಲಿಸಿದ ಶಬ್ದವು ದೂರದವರೆಗೆ ಪ್ರಸಾರವಾಗುತ್ತದೆ. ಭವನಗಳಲ್ಲಿ ಹಿಂದಿನ ಸಾಲಿನಲ್ಲಿ ಕುಳಿತವರಿಗೂ ಕೇಳುವಂತೆ ಮಾಡಲು ಈ ರೀತಿ ಮೇಲ್ಛಾವಣಿಯನ್ನ ವಕ್ರಾಕಾರದಲ್ಲಿ ಮಾಡಿರ್ತಾರೆ ಅಂತ ಹೇಳಿದರು. ಅದೇ ರೀತಿ ಪೇಜ್ ನಂಬರ್ ತೊಂಬತ್ತೈದರಲ್ಲಿರುವಂಥ ಪ್ರಶ್ನೆಗಳನ್ನು ನೋಡ್ರಿ. ಮನುಷ್ಯನ ಸರಾಸರಿ ಶಬ್ದದ ವ್ಯಾಪ್ತಿ, ಶ್ರವ್ಯದ ವ್ಯಾಪ್ತಿ ಎಷ್ಟಂತಂದರು. ಅದೇ ರೀತಿ ಈ ಕೆಳಗಿನವುಗಳು ಹೊಂದಿರುವ ಆವೃತ್ತಿ ವ್ಯಾಪ್ತಿ ಎಷ್ಟಂದರು. ಅವಧ್ವನಿ, ಶ್ರವಣಾತೀತ ಶಬ್ದ. ಇಲ್ಲಿ ನೋಡ್ರಿ ಎಷ್ಟು ಇದು ಆಗ್ತಿ. ಮನುಷ್ಯನ ಸರಾಸರಿ ಶ್ರವ್ಯದ ವ್ಯಾಪ್ತಿ ಎಷ್ಟಂತಂದ್ರೆ ಇಪ್ಪತ್ತು ಹರ್ಜ್ನಿಂದ ಇಪ್ಪತ್ತು ಸಾವಿರ ಹರ್ಜ್ ಅಥವಾ ಇಪ್ಪತ್ತು ಕಿಲೋ ಹರ್ಜ್ಗಳವರೆಗೆ ಇರ್ತೈತಿ. ಅದೇ ರೀತಿ ಅವಧ್ವನಿ ಅಂತಂದ್ರೆ ಇಪ್ಪತ್ತು ಹರ್ಜ್ಗಿಂತ ಕಡಿಮೆ ಇರುವಂಥ ಒಂದು ಆವೃತ್ತಿಗೆ ಅವಧ್ವನಿ ಅಂತೇಳಿ ಕರೀತಾರೆ. ಶ್ರವಣಾತೀತ ಶಬ್ದ ಅಂದ್ರೆ ಇಪ್ಪತ್ತು ಸಾವಿರ ಹರ್ಜ್ ಅಂದ್ರೆ ಇಪ್ಪತ್ತು ಕಿಲೋ ಹರ್ಜ್ಗಿಂತ ಹೆಚ್ಚಿರ್ತೈತಿ ಅದರ ಆವೃತ್ತಿ. ಆತ್ಮೀಯರೇ, ಇದಾಗಿತ್ತು ಒಂಬತ್ತನೇ ತರಗತಿಯ ಅಧ್ಯಾಯ ಹನ್ನೊಂದರ ಶಬ್ದ ಪಾಠದ ಅಧ್ಯಾಯದ ಮಧ್ಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಿದ್ದೀರಿ. ಇನ್ನು ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡಲಿದ್ದೀರಿ. Thank you so much.